ನಮಸ್ಕಾರ ಸ್ನೇಹಿತರೆ, ಆ, ಈ ದಿನ ತಾಲೂಕ್ ಪಂಚಾಯಿತಿ ಬೇಲೂರು ಆವರಣದಲ್ಲಿದ್ದೇವೆ. ಈ ದಿನ ಬಂದಿರತಕ್ಕಂಥ ಉದ್ದೇಶ ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದು ಅಂಗವಿಕಲರಿಗಾಗಿ ಸೈಕಲ್ಗಳು ಹಾಗೂ ಮೋಟಾರ್ ವೆಹಿಕಲ್ಗಳು ಇಲ್ಲೆಲ್ಲ ಆವರಣದಲ್ಲಿ ಇರ್ತಕ್ಕಂಥದ್ದು ನೋಡ್ತಾ ಇರ್ಬೋದು ನೀವು. ಇದು Artificial Limbs Manufacturing Corporation of India, ಇದು ಒಂದು ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ. ಈ ಸಂಸ್ಥೆ ವತಿಯಿಂದ ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಆ, ಫಲಾನುಭವಿಗಳಿಗೆ, ಅರ್ಹ ಫಲಾನುಭವಿಗಳಿಗೆ ಆ, ಕೊಡೋದಕ್ಕೆ ಅಂತ ಆ, ಕೇಂದ್ರ ಸರ್ಕಾರದಿಂದ ತಾಲೂಕ್ ಪಂಚಾಯತಿಗೆ ಇದನ್ನು ಕಳಿಸ್ಕೊಟ್ಟಿರ್ತಾರೆ. ಇವು ಬಂದು ಆ, ಸುಮಾರು ಒಂದು ಎರಡು ತಿಂಗಳು ಮೇಲಾಗಿದೆ. ಆದರೂ ಕೂಡ ಅರ್ಹ ಫಲಾನುಭವಿಗಳಿಗೆ ಇನ್ನೂ ಇದು ವಿತರಣೆಯಾಗಿಲ್ಲ. ಬಿಸಿಲು ಮಳೆಯಲ್ಲಿ ಧೂಳು ಹಿಡಿತಾ ಇದೆ, ಹಾಳಾಗ್ತಾ ಇದೆ. ಈ ಬಗ್ಗೆ ಮಾತಾಡೋದಕ್ಕೆ ಬೇಲೂರು ತಾಲೂಕು KRS ಪಕ್ಷದ ಅಧ್ಯಕ್ಷರಿದ್ದಾರೆ, ಮಾತಾಡಿ ಸರ್.
ನಮಸ್ಕಾರ ಸಮಸ್ತ ಕರ್ನಾಟಕ ಜನತೆಗೆ, ನಾನು ನಿಮ್ಮ ಪ್ರೀತಿಯ ಆದೇಶ್ ಲಿಂಗರಾಜ್, KRS ಪಕ್ಷದ ಬೇಲೂರು ತಾಲೂಕು ಅಧ್ಯಕ್ಷ. ಆ, ಸಾರ್ವಜನಿಕರು ನಮಗೆ ಒಂದು ಮಾಹಿತಿ ಕೊಡ್ತಾರೆ, ಇದು ಬಂದು ಎರಡು ತಿಂಗಳುಗಳ ಕಾಲ ಆಗಿದೆ, ಆದರೂ ಕೂಡ ಏನು ಫಲಾನುಭವಿಗಳಿರ್ತಾರೆ ಅಂಗವಿಕಲರು, ಅವ್ರಿಗೆ ಸೇರ್ಬೇಕಾದಂಥ ಸೈಕಲ್ಗಳಾಗಿರ್ಬೋದು, ವೆಹಿಕಲ್ ಬೈಕ್ಗಳಾಗಿರ್ಬೋದು, ಇನ್ನೂ ತುಂಬಾ ಇದೆಯಂತೆ, ಆ ಗೋಡನ್ ಒಳಗಡೆ ಇದೆಯಂತೆ. ಅದನ್ನು ಕೀ ತೆಗೆದು ತೋರಿಸಿ ಅಂತ ಹೇಳಿದ್ರು, ಅದನ್ನು ತೋರಿಸ್ತಾ ಇಲ್ಲ ಇವರು, ಕೀ ತೆಗಿತಾ ಇಲ್ಲ, ಇಲ್ಲ ನಾವು ತೆಗಿಯಕ್ಕಾಗಲ್ಲ ಅಂತ. ಹಾಗೆ ನಾನು ಬಿಲ್ ನೋಡಿದೆ, ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ದಿನದಂದು ಇವೆಲ್ಲ ಬಂದಿದೆ ಇಲ್ಲಿಗೆ, ಒಂದು ಟ್ರಾನ್ಸ್ಪೋರ್ಟ್ ಮುಖಾಂತರ ಬಂದಿದೆ. ಆ ದಿನ ಬಂದಿರತಕ್ಕಂಥದ್ದು ನಾಲ್ಕನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು. ಈಗ ಆ, ಮಾರ್ಚ್ ಮಾರ್ಚ್ ತಿಂಗಳು ಹತ್ತನೇ ತಾರೀಕು ಕಳೆದ್ರೂ ಕೂಡ ಇಲ್ಲಿ ಫಲಾನುಭವಿಗಳಿಗೆ ಯಾರಿಗೆ ಏನಿದೆ, ಇವ್ರಿಗೂ ಫಲಾನುಭವಿಗಳಿಗೆ ಅವ್ರು ಕೊಡಬೇಕಾದಂಥ ಸೈಕಲ್ಗಳಾಗಿರ್ಬೋದು, ಟೂ ವೀಲರ್ಗಳಾಗಿರ್ಬೋದು, ಇನ್ನೂ ಒಳಗಡೆ ತುಂಬಾ ಇದೆಯಂತೆ, ಮಕ್ಳಿಗೆ ಕೊಡಬೇಕಾದಂಥ ವಸ್ತುಗಳಿದಾವೆ. ಸುಮಾರು ಅಂದಾಜು ಮೂವತ್ತೆರಡು ಲಕ್ಷ ಬಿಲ್ ನೋಡಿದು ನಾವು ಒಳಗಡೆ ಅಧಿಕಾರಿ ಹತ್ರ ಏನು ಆ, ಅಂಗವಿಕಲರ ಅಧಿಕಾರಿಗಳು ಏನ್ ಬೇಲೂರಲ್ಲಿದ್ದಾರೆ ಅವ್ರ ಹತ್ರ ನಾನು ಬಿಲ್ಲು ಕೇಳಿದಾಗ ಬಿಲ್ ಕೊಟ್ಟರು. ಅವರು ಚೆಕ್ ಮಾಡಿದಾಗ ಅದು ಸುಮಾರು ಮೂವತ್ತೆರಡು ಲಕ್ಷ ರೂಪಾಯಿದು ಅಂದಾಜು ವೆಚ್ಚ, ಮೂವತ್ತೆರಡು ಲಕ್ಷ ರೂಪಾಯಿದು ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥದ್ದು ಅಂಗವಿಕಲರಿಗೆ ತಲುಪಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ ನೋಡ್ಬೋದು, ಇಲ್ಲಿ ಟೈರ್ಗಳಲ್ಲಿ ಏರಿಲ್ಲ, ಫುಲ್ ಪಂಚರ್ ಆಗಿರೋ ರೀತಿಯಲ್ಲಿ ಇದೆ ಇವು. ಈಗ ಫುಲ್ ತುಕ್ಕಿಡಿಯ ಸ್ಟೇಜಿಗೆ ಬಂದಿದೆ ತುಂಬಾ ಕಡೆ. ಈಗ ಫಲಾನುಭವಿಗಳಿಗೆ ಸಿಕ್ಕಿ ಅವ್ರು ಚೆನ್ನಾಗಿ ಇಟ್ಕೋಬೇಕಾದಂತ ಏನು ಈ ಸಲಕರಣೆಗಳನ್ನ, ವೆಹಿಕಲ್ಗಳನ್ನ ಇವರು ಇಲ್ಲಿ ಬಿಸಿಲಲ್ಲಿ ನಿಲ್ಲಿಸಿ ಸರಿಯಾದ ರೀತಿಯಲ್ಲಿ ಅವ್ರಿಗೆ ತಲುಪಿಸ್ಬೇಕಾದ್ರೆ ತಲುಪಿಸಿಲ್ಲ. ನೋಡಿ, ಅಂಗವಿಕಲರನ್ನ ಇದು ಕಡೆಗಣಿಸಿದ ರೀತಿ. ಈಗ ಎರಡು ತಿಂಗಳುಗಳ ಕಾಲ ಬಂದು ಎರಡು ತಿಂಗಳು ಆದ್ರೂ ಕೊಟ್ಟಿಲ್ಲ ಅಂದ್ರೆ ಇದ್ರ ಅರ್ಥ ಏನು? ಏನಾದ್ರೂ ಅಪೇಕ್ಷೆ ಪಡ್ತಾ ಇದಾರಾ ಅಂಗವಿಕಲರ ಅಪ್ಲಿಕೇಶನ್ ಹಾಕಿರ್ತವ್ರಿಂದ? ಅವರಿಂದ ಏನಾದ್ರು ಅಪೇಕ್ಷೆ ಪಟ್ಟು ಅವ್ರೇನಾದ್ರು ಕೊಟ್ರೇನೆ ಸೈಕಲ್ ಕೊಡೋದು, ಗಾಡಿಗಳನ್ನ ಕೊಡ್ತಕ್ಕಂಥದ್ದು, ಈ ರೀತಿ ಏನಾದ್ರೂ ಇದ್ರ ಒಳಗಡೆ ನಡೀತಾ ಇದೆಯೋ ಗೊತ್ತಿಲ್ಲ. ದಯಮಾಡಿ ಇದ್ರ ಬಗ್ಗೆ ಅಧಿಕಾರಿಗಳಾಗಿರ್ಬೋದು, ಇಲ್ಲಿನ ತಾಲೂಕು ಶಾಸಕರಾಗಿರ್ಬೋದು, ದಯಮಾಡಿ ಗಮನ ಹರಿಸ್ಬೇಕು. ತಾಲೂಕು ಶಾಸಕರು ಏನು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳಿದ್ರಿ, ದಯಮಾಡಿ ಇಲ್ಲೊಂದು ಇಷ್ಟೊಂದು ಭ್ರಷ್ಟಾಚಾರ ಭ್ರಷ್ಟಾಚಾರ ನಡೀತಾ ಇದೆ ಬೇಲೂರು ಒಳಗಡೆ, ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ತಾಲೂಕು ಏನು ಅಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಕೂಡ ಇದ್ರ ಬಗ್ಗೆ ವಿಚಾರಣೆ ಮಾಡಬೇಕು, ಯಾಕಾಗಿ ಕೊಟ್ಟಿಲ್ಲ ಬಂದು ಎರಡು ತಿಂಗಳಾದ್ರೂ ಅಂತ. ಹಾಗೆ ಏನು ಇಲ್ಲಿನ ಎಮ್ ಎಲ್ ಎ ಅವ್ರು ಏನ್ ಹೇಳ್ತಾರೆ, ಅವರು ಡೇಟ್ ಕೊಟ್ಟಿಲ್ಲ ಅಂತ ಇಲ್ಲಿ ಒಳಗಡೆ ಅವರು ಅಧಿಕಾರಿಗಳು ಕೇಳಿದಾಗ ಡೇಟ್ ಕೊಟ್ಟಿಲ್ಲ ಎಮ್ ಎಲ್ ಎ ಅವರು ಅಂತ ನಮಗೆ ತಿಳಿಸಿದ್ದಾರೆ. ಎಮ್ ಎಲ್ ಎ ಅವರು ಯಾಕೆ ಡೇಟ್ ಕೊಟ್ಟಿಲ್ಲ? ಎರಡು ತಿಂಗಳಾದ್ರೂ ಇಲ್ಲಿ ಬಿಸಿಲಲ್ಲಿ ಬಿದ್ದು ಇವು ಈ ರೀತಿಯ ವ್ಯವಸ್ಥೆಯನ್ನು ಕಾಣ್ತಾ ಇದಾವೆ. ಆದ್ರೆ ಎರಡು ತಿಂಗಳವರೆಗೂ ಎಮ್ ಎಲ್ ಎ ಅವರಿಗೆ ಇದನ್ನ ಅಂಗವಿಕಲರಿಗೆ ವಿತರಣೆ ಮಾಡ್ಲಿಕ್ಕೆ ಟೈಮ್ ಆಗಿಲ್ವಾ? ಅಷ್ಟೊಂದು ಬಿಸಿ ಇದಾರ ನಮ್ಮ ಶಾಸಕರು ಅನ್ನೋದು ನನ್ನ ಒಂದು ಪ್ರಶ್ನೆ. ಹಾಗೆ ಈ ಏನು ಅಂಗವಿಕಲ ಫಲಾನುಭವಿಗಳಿದ್ದಾರೆ, ಇವರಿಗೆ ದಯಮಾಡಿ ಯಾರ್ಯಾರು ಅರ್ಜಿ ಹಾಕಿದ್ದಾರೆ ದಯಮಾಡಿ ಅವರು ಇದೇ ವಾರದಲ್ಲಿ ಬಂದು ನಮ್ಮ KRS ಪಕ್ಷದವ್ರನ್ನ ನಮ್ಮ ಏನು ನಾವು ನಂಬರ್ ಹಾಕಿರ್ತೀವಿ, ಫೇಸ್ಬುಕ್ ಪೇಜ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇದನ್ನ ಆದಷ್ಟು ಬೇಗ ವಿತರಣೆ ಮಾಡ್ತಕ್ಕಂಥ ಕೆಲಸನ ಇಲ್ಲಿನ ಇಲ್ಲಿನ ಬೇಲೂರು ಆಡಳಿತ ಮಾಡಬೇಕು ಅಂತ ಕೇಳ್ಕೊತೀವಿ. ಹಾಗೆ ಏನು ಇಷ್ಟೊಂದು ವೆಹಿಕಲ್ಗಳು ಸರ್ಕಾರ ಅವರೇ ಕೊಟ್ಟಿದ್ದಾರೆ. ಏನಂದ್ರೆ ಈಗ ಅದೇನೋ ಹೇಳ್ತಾರಲ್ಲ, ಆ ಪೂಜಾರಿ ಕೊಟ್ರು ದೇವ್ರು ಕೊಟ್ರು ಪೂಜಾರಿ ಕೊಡಲ್ಲ ಅನ್ನೋ ರೀತಿ ಆಗೋಗಿದೆ ಇದು ವ್ಯವಸ್ಥೆ ಬೇಲೂರಿನ ಒಳಗಡೆ. ಬೇಲೂರಿನಲ್ಲಿ ದಿನೇ ದಿನೇ ಇಂಥ ವ್ಯವ ವ್ಯವಸ್ಥೆಗಳು ತುಂಬಾ ಕಂಡು ಬರ್ತಾ ಇದೆ. ಅದರಲ್ಲಿ ಇದು ಒಂದಾಗಿದೆ. ಈಗ ಇದು ಯಾರಿಗೂ ಇದ್ ಮಾಡ್ತಕ್ಕಂಥದ್ದಲ್ಲ, ಪಾಪ ಅಂಗವಿಕಲರು ಎಷ್ಟೋ ದಿನಗಳಿಂದ ಅರ್ಜಿ ಹಾಕಿ ನಾನು ಇಲ್ಲೊಬ್ರು ಬಂದೆ ನೋಡಿದೆ ಒಳಗಡೆ ಅಂಗವಿಕಲರು ಎಲ್ಲಾ ತಗೊಂಬಂದು ಡಾಕ್ಯುಮೆಂಟ್ ತಂದಿಟ್ರು. ಅವರು ಒಬ್ರು ಅಧಿಕಾರಿ ಇದ್ದಾರೆ, ಇದನ್ನ ಜೆರಾಕ್ಸ್ ತಗೊಂಬನ್ನಿ, ಇದನ್ನ ಕಲರ್ ಜೆರಾಕ್ಸ್ ತಗೊಂಬನ್ನಿ, ಈ ತರ ಒಂದು ಉಡಾಫೆ ಉತ್ತರಗಳನ್ನ ಹೇಳಿ ಅಂಗವಿಕಲರು ಬರೋದೇ ಕಷ್ಟ ಆ ಕಚೇರಿಗಳಿಗೆ. ಅದನ್ನ ಕಲರ್ ಜೆರಾಕ್ಸ್ ತಗೊಂಬನ್ನಿ, ಅದನ್ನ ಇದನ್ನ ಮಾಡಿಸ್ಕೊಂಬನ್ನಿ, ಜೆರಾಕ್ಸ್ ಮಾಡಿಸ್ಕೊಂಬನ್ನಿ, ಈ ರೀತಿಯಾದ ಅಲ್ದಾಟ ಮಾಡಿಸ್ತಕ್ಕಂಥದ್ದು ತಪ್ಪು. ಅಧಿಕಾರಿಗಳು ನೀವು ಅಂಗವಿಕಲರು ನಿಮ್ಮ ಕಚೇರಿಗೆ ಬಂದ್ರೆ ದಯಮಾಡಿ ನೀವು ಪ್ರಿಂಟ್ಔಟ್ ತಗೊಂಡು ಅವ್ರದ್ದು ಏನಿದೆ ಅವರಿಗೆ ಇಲ್ಲೇ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಈಗ ನೋಡಿ, ಇವರು ಒಬ್ರು ಪಾಪ ಅಂಗವಿಕಲರು ಇವರು ಇವ್ರು ಬಂದಿದ್ರು, ಇವರಿಗೆ ಆ ರೀತಿಯಾಗಿ ಮಾಡ್ತಕ್ಕಂಥದ್ದು ಅಲ್ಲಿ ಒಳಗಡೆ
ನಾವೆಲ್ಲಿ ಕರೆಕ್ಟಾಗಿ ಒಂದು ಕಾಲು ಗಂಟೆ ಕೂತಿದ್ವಿ, ನಾಲ್ಕು ಸಲ ಒಳಗಡೆ ಹೊರಗಡೆ ಅಲ್ದಾಡ್ಸಿದ್ರು ಆ ಪಾಪ ಅವ್ರನ್ನ.
ನಾಲ್ಕು ಸಲ ಆ ಹುಡುಗ ಪಾಪ ಅಂಗವಿಕಲ ಹುಡುಗ ಓಡಾಡಿದ್ದಾನೆ. ಇಲ್ಲಿನ ಅಧಿಕಾರಿಗಳ ಬೇಜವಾಬ್ದಾರಿತನ ಹೆಂಗಿದೆ ಅಂದ್ರೆ ಅವ್ರು ಕೂತು ಸೀಟು ಬಿಟ್ಟು ಅಲ್ಲಾಡಲ್ಲ, ಆದ್ರೆ ಪಾಪ ಅಂಗವಿಕಲ ವ್ಯಕ್ತಿ ಮೂರ್ನಾಲ್ಕು ಸಲ ಓಡಾಡ್ಬೇಕು. ಒಂದು ಜೆರಾಕ್ಸ್ ತರೋದಕ್ಕೆ ಆಗ್ಲಿ, ಜೆರಾಕ್ಸ್ ತಂದ್ರೆ ಕಲರ್ ತಗೊಂಬನ್ನಿ, ಆಮೇಲೆ ಈ ತರದ ಜೆರಾಕ್ಸ್ ತಗೊಂಬನ್ನಿ, ಆ ತರದ ಜೆರಾಕ್ಸ್ ತಗೊಂಬನ್ನಿ, ಈ ತರ ಒಂದು ಉತ್ತರಗಳನ್ನ ಕೊಡ್ತಾ ಪಾಪ ಅಂಗವಿಕಲರನ್ನ ಅಲ್ದಾಡ್ಸ್ತಕ್ಕಂಥ ಕೆಲಸ ಮಾಡ್ತಾ ಇದಾರೆ. ದಯಮಾಡಿ ಇಂಥ ಕೆಲಸಗಳನ್ನ ನಿಲ್ಲಿಸ್ಬೇಕು ಅಧಿಕಾರಿಗಳು. ನೀವು ನಮ್ಮ ನಾವು ಕಟ್ತಕ್ಕಂಥ ತೆರಿಗೆ ಹಣದಲ್ಲಿ ಸಂಬಳ ತಗೊಂತ ಇರ್ತಕ್ಕಂಥದ್ದು, ದಯಮಾಡಿ ಅವ್ರಿಗೋಸ್ಕರ ಕೆಲಸ ಮಾಡಿ, ನಮಗೋಸ್ಕರ ಕೆಲಸ ಮಾಡಿ ಅಂತ ನಾವು ಕೇಳ್ತಾ ಇಲ್ಲ, ಅಂಗವಿಕಲರಿಗೋಸ್ಕರ ಕೆಲಸ ಮಾಡಿ ಅಂತ ಕೇಳ್ತೀವಿ. ಆ, ದಯಮಾಡಿ ನಾನು ಹೇಳ್ತಾ ಇದ್ದೀನಿ, ಈ ವಿಡಿಯೋ ಪ್ರತಿಯೊಬ್ರು ಶೇರ್ ಮಾಡಿ. ಇದು ಅಂಗವಿಕಲರಿಗೆ ಸಿಗ್ಬೇಕಾದಂತಹ ಪದಾರ್ಥಗಳು ಆ, ಏನ್ ಅಂಗವಿಕಲರಿಗೆ ಸಿಗ್ಬೇಕು ಬೇಲೂರಿನಲ್ಲಿ, ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ. ಹಾಗೇನಂತೆ ಬೇಲೂರು ಶಾಸಕರನ್ನ ಕೇಳ್ಕೊಳ್ಳೋದು, ಆದಷ್ಟು ಬೇಗ ಇದಕ್ಕೊಂದು ಡೇಟ್ ಅಂತ ಕೊಟ್ಟು, ನೀವು ಯಾವ್ದೋ ಒಂದು ಫೋಟೋ ಹೊಡ್ಸ್ಕೊಳ್ಳಿಕ್ಕೋ ಇನ್ನೊಂದು ಕಾರ್ಯಕ್ರಮದಲ್ಲಿ ಕೊಟ್ಟು ನೀವು ಪೇಪರ್ಗೆ ಹಾಕ್ಸ್ಕೊಳ್ಳಿಕ್ಕೋ ಇಲ್ಲಿ ಒಣಗಿಸಿ ಬಿಸಿಲಲ್ಲಿ ಒಣಗಿಸಿ ಮಳೆಯಲ್ಲಿ ನೆನೆಸಿ ಕೊಟ್ರೆ ಅದು ಯಾರೇ ಫಲಾನುಭವಿಗಳಿಗೂ ಉಪಯೋಗ ಬರೋದಿಲ್ಲ. ಈಗ ಆಲ್ರೆಡಿ ಇಲ್ಲಿ ತುಂಬಾ ಇಲ್ಲಿ ನೋಡಿ ಸೀಟ್ಗಳು ಈ ಬಿಸಿಲಲ್ಲಿ ಆ ಇದಾದ್ರೆ ಎಲ್ಲಿ ಉಳಿಯುತ್ತೆ? ಈಗ ನೋಡ್ಬೋದು ಎಷ್ಟೋ ಟೈರ್ಗಳಲ್ಲಿ ಒಂದೇ ಒಂದು ಟೈರ್ಗಳಲ್ಲಿ ಹೇರಿಲ್ಲ. ತೋರಿಸ್ತೀನಿ ಸರ್ ಇದನ್ನ, ತೋರಿಸ್ತೀನಿ ಸರ್, ಇದು ನೀಟಾಗಿ ತೋರಿಸಿ ಸರ್ ಇದನ್ನ.
ನೋಡಿ, ಟೈರ್ ಪಂಚರ್ ಆಗಿದೆಯೋ ಏನೋ ಗೊತ್ತಿಲ್ಲ, ಇದ್ರಲ್ಲಿ ದಯಮಾಡಿ ಏರೇ ಇಲ್ಲ. ಈ ರೀತಿಯಾದ ವ್ಯವಸ್ಥೆ ಇದೆ ಇದ್ರೊಳಗಡೆ. ಈಗ ಸುಮಾರು ಒಂದು ಇಪ್ಪತ್ತು ವೆಹಿಕಲ್ಗಳಿದೆ. ಬ- ಬ- ಬನ್ನಿ ಬನ್ನಿ ಸರ್, ಎಷ್ಟು ದಿವಸದಿಂದ ಓಡಾಡ್ತಾ ಇದೀರಾ ನೀವು?
ಒಂದು ವಾರ, ಒಂದು ಅಲ್ಲಿ ಹದಿನೈದು ದಿವಸ.
ಒಂದು ವಾರದಿಂದ ಓಡಾಡ್ತಾ ಇದ್ದೀರಾ? ಹದಿನೈದು ದಿವಸದಿಂದ ಓಡಾಡ್ತಾ ಇದೀರಾ? ಏನಕ್ಕೆ ಹಾಕಿದೀರಾ ಅರ್ಜಿ?
ನಾವು ದುಡ್ಡು ಬರೋಕ್ಕೆ ಮಾಡಿಸ್ತೀನಿ.
ದುಡ್ಡು ಬರಕ್ ಮಾಡ್ಸಕ ಮಾಡ್ಕೊಡ್ತೀವಿ ಅಂತ ಹೇಳಿದಾರಾ?
ಮಾಡಿಕೊಡ್ತೀನಿ ಅಂತ ಎಲ್ಲ ರೆಡಿ ಮಾಡಿಕೊಡ್ತೀವಿ.
ಹಾ, ಏನೇನ್ ಕೇಳಿದಿರ? ಡಾಕ್ಯುಮೆಂಟ್ ಕೊಟ್ಟಿದ್ದೀರಾ?
ಡಾಕ್ಟ್ರದ್ದೆಲ್ಲ ರೆಡಿ ಮಾಡಿಕೊಡ್ತೀವಿ.
ಹಾ ಹಾ ಈ ಡಾಕ್ಯುಮೆಂಟ್ ರೆಡಿ ಆದ್ಮೇಲೆ ಎಷ್ಟು ದಿವ್ಸಕ್ಕೆ ಬರುತ್ತಂತೆ ಅಮೌಂಟು?
ಅದು ಅದೇನು ಹೇಳಿಲ್ಲ.
ಅದೇನು ಹೇಳಿಲ್ಲ.
ಹ್ಞೂ.
ಒಟ್ಟಿಗೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದೀರಾ?
ಈಗ ಇದು ಪಾಸ್ಬುಕ್ ಜೆರಾಕ್ಸ್ ಥರ ಕೇಳಿದ್ರು ಸೋಮವಾರ.
ಹಾ
ಇನ್ನು ನೀನು ಇನ್ನೇನೋ ಮಾಡಿಸ್ಬೇಕಂತೆ.
ಹಾ, ಏನ್ ಮಾಡಿಸ್ಬೇಕಂತೆ?
ಮಾ ಅದೇನೋ ಮಾಡಿಸ್ಕೊಡ್ತೀನಿ ಅಂತ ಈಗ ಮೇಡಮ್ಮೇ ನಿಂತು ಮಾಡಿಸ್ತಿದ್ದಾರೆ.
ಹಾ ದಯಮಾಡಿ ಇಂಥ ಅಂಗವಿಕಲರನ್ನ ಕಚೇರಿಗಳಿಗೆ ಅಲರ್ದಾಡ್ಸಕ್ಕಂಥ ಕೆಲಸ ಮಾಡಬೇಡಿ.
ಹ್ಞೂ.
ಬಂದ ತಕ್ಷಣ ಇವ್ರು ಏನು ಕೆಲಸಗಳಿರ್ತವೆ ದಯಮಾಡಿ ಮಾಡಿಕೊಡಿ ಅಂತ ಕೇಳ್ಕೊತೀವಿ ಸರ್ಕಾರಿ ಅಧಿಕಾರಿಗಳಲ್ಲಿ. ಆ, ಏನು ಆದಷ್ಟು ಬೇಗ ಇವು ಫಲಾನುಭವಿಗೆ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ KRS ಪಕ್ಷದ. ದಯಮಾಡಿ ಬೇಲೂರಿನ ಸಮಸ್ತ ಜನರು ಈ ವಿಡಿಯೋನ ಶೇರ್ ಮಾಡಿ ಅತಿ ಹೆಚ್ಚಾಗಿ. ಇದು ಪ್ರತಿಯೊಬ್ಬರು ಅಧಿಕಾರಿಗೂ ಮುಟ್ಟಬೇಕು, ಎಂ ಎಲ್ ಎ ಅವ್ರಿಗೂ ತಲುಪಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಸರ್, ಇವಾಗ ಇದು ಯಾರು ಮೊದಲು ಅರ್ಜಿ ಕೊಟ್ಟಿರ್ತಾರೆ ಅವ್ರಿಗೆ ಕೊಡೋದು ಸರ್.
ಹಾ, ಇದು ಯಾರು ಅರ್ಜಿ ಕೊಟ್ಟಿರ್ತಾರೋ ಅವ್ರಿಗೆ ಕೊಡ್ತಾರೆ.
ಅರ್ಜಿ ಕೊಟ್ಟಿದ್ದವ್ರಿಗೆ ಕೊಡೋದು.
ಹಾ, ಅರ್ಜಿ ಕೊಟ್ಟಿಲ್ಲ ಅಂದ್ರೆ ಇವಾಗ ಅರ್ಜಿ ಕೊಡಿ, ಬ- ಬರಲ್ಲ ಅಂತ ಏನಿಲ್ಲ, ಜಾಸ್ತಿ ಬಂದಿದ್ರೆ ಕೊಡ್ತಾರೆ. ಈಗ ಅರ್ಜಿ ಕೊಟ್ಟವ್ರು ಒಂದು ಇಪ್ಪತ್ತು ಜನ ಇರ್ತಾರೆ, ನಲ್ವತ್ತು ಸೈಕಲ್ ಬಂದಿರುತ್ತೆ. ಆಗ ಇಟ್ಕೊಂಡು ಏನ್ ಮಾಡ್ತಾರೆ, ಕೊಡ್ತಾರೆ, ಕೊಡ್ಬೇಕು ಅದನ್ನ. ಅರ್ಜಿ ಕೊಟ್ಟವ್ರಿಗೆ ಕೊಡ್ಬೇಕು ಅಂತ ಏನಿಲ್ಲ.